Welcome back to my channel. ಇದು ನವರಾತ್ರಿಯ ಒಂಬತ್ತನೇ ದಿನದ ಪೂಜೆ ಲಾಗು. ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿನ ನಾವು ಪೂಜೆ ಮಾಡ್ತೀವಿ. ಒಂಬತ್ತನೇ ದಿನದಲ್ಲಿ ಸಿದ್ಧಿದಾತ್ರಿ ದೇವಿಯು ಒಂಬತ್ತನೇ ಅವತಾರ ಅಂತ ಹೇಳ್ಬೋದು. ದೈವಿಕ ಆಕಾಂಕ್ಷೆಗಳನ್ನ ಈ ದೇವಿ ಪೂರೈಸ್ತಾಳೆ. ಹಾಗೆ ಶಿವನ ದೇಹದ ಒಂದು ಭಾಗ ಸಿದ್ಧ ಸಿದ್ಧಿದಾತ್ರಿ ದೇವಿ ಅಂತ ಹೇಳ್ಬಿಟ್ಟು ನಂಬಲಾಗುತ್ತೆ. ಆದ್ದರಿಂದ ಶಿವನ ಅರ್ಧನಾರೀಶ್ವರ ಅಂತ ಹೇಳ್ಬಿಟ್ಟು ಕರೀತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸಿದ್ಧಿದಾತ್ರಿ ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸ್ತಾಳೆ. ಅದೇ ರೀತಿ ಈ ದೇವಿಯನ್ನು ಸರಸ್ವತಿಯ ರೂಪ ಅಂತ ಹೇಳ್ಬಿಟ್ಟು ಪರಿಗಣಿಸಲಾಗುತ್ತೆ. ಸಿದ್ಧಿದಾತ್ರಿಯ ಅರ್ಥ, ಸಿದ್ಧಿ ಅಂದರೆ ಪರಿಪೂರ್ಣತೆ, ದಾತ್ರಿ ಅಂದರೆ ಕೊಡುವವಳು. ಆದ್ದರಿಂದ ಅವಳನ್ನ ಮಾತು ಸಿದ್ಧಿದಾತ್ರಿ ಅಂತ ಕರೀತಾರೆ. ಸಿದ್ಧಿದಾತ್ರಿಯ ಇನ್ನೊಂದು ಹೆಸರು ಲಕ್ಷ್ಮೀದೇವಿ. ಲಕ್ಷ್ಮೀದೇವಿಯಾಗಿರೋದ್ರಿಂದ ಅವಳು ಭಕ್ತರಿಗೆ ಎಲ್ಲ ಸಿರಿ ಸಂಪತ್ತು, ಸಂತೋಷ, ಯಶಸ್ಸನ್ನು ಕೊಡ್ತಾಳೆ. ನವರಾತ್ರಿಯ ಒಂಬತ್ತನೇ ದಿನವನ್ನು ಮಹಾನವಮಿ ಎಂದು ಆಚರಿಸಲಾಗುತ್ತೆ. ಅದೇ ರೀತಿ ತಾಯಿ ಸಿದ್ಧಿದಾತ್ರಿಯ ಪರಿಪೂರ್ಣತೆ ಮತ್ತು ಎಲ್ಲ ರೀತಿಯ ಶಕ್ತಿ, ವೈಭವ, ಮಹಿಮೆಯನ್ನು ಮಹಿಮೆಯ ಮೂಲವಾಗಿರ್ತಾಳೆ ಈ ದೇವಿ. ಈ ದೇವಿ ಪ್ರತಿ ತ್ರಿಮೂರ್ತಿಗಳಾಗಿರುವಂತಹ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಆಧ್ಯಾತ್ಮಿಕ ವೈಭವ ಮತ್ತು ಪರಿಪೂರ್ಣತೆಯನ್ನು ನೀಡ್ತಾಳೆ. ನವರಾತ್ರಿ ಹಬ್ಬವು ದುರ್ಗಾದೇವಿಯ ಒಂಬತ್ತನೇ ಅವತಾರವಾದಂಥ ಸಿದ್ಧಿದಾತ್ರಿ ದೇವಿಯ ಆರಾಧನೆಯೊಂದಿಗೆ ಕೊನೆಗೊಳ್ಳುತ್ತೆ. ಈ ಒಂಬತ್ತು ದಿನವೂ ಕೂಡ ಒಂದೊಂದು ರೀತಿಯಾಗಿರುವಂಥ ದೇವಿನ ಅವತಾರನ ನಾವು ಪೂಜೆ ಮಾಡ್ಕೊಂಡ್ಬಂದಿರ್ತೀವಿ. ಇದು ಲಾಸ್ಟ್ ಒಂಬತ್ತನೇ ಅವತಾರ ಸಿದ್ಧಿದಾತ್ರಿ ದೇವಿ. ಪೂಜಿಸೋದ್ರಿಂದ ನಮಗೆಲ್ಲ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ ಅನ್ನೋ ಒಂದು ನಂಬಿಕೆ. ಅಲ್ಲಿ ಬನ್ನಿ ಮರದ ಎಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಮನೆಯಲ್ಲಿ ಪೂಜೆ ಮಾಡಿಕೊಂಡೆ. ಇವತ್ತು ಸ್ವಲ್ಪ ಲೇಟ್ ಆಗಿತ್ತು, ಎರಡೂವರೆಗೆ ಎದ್ದಿದ್ದೆ. ಹಾಗಾಗಿ ಬಂದು ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ನಮ್ಮ ಪಾಪುನು ನನ್ನ ಜೊತೆಗೆ ಬಂದಿದ್ದ, ಅವನು ಸೇರಿ ಜೊತೆಯಲ್ಲಿ ಪೂಜೆ ಮಾಡಿದ್ವಿ. ಹಾಗೆ ಪೂಜೆ ಮುಗಿಸ್ಕೊಂಬಂದ್ಬಿಟ್ಟು ಮನೆಯಲ್ಲಿ ಇವಾಗ ತಿಂಡಿ ರೆಡಿ ಮಾಡ್ಕೊಳ್ತಿದ್ದೀನಿ. ಅಂದರೆ ಇವತ್ತಿನ ತಿಂಡಿ ಮಾಡಿಲ್ಲ, ಸ್ವೀಟ್ ಮಾಡ್ತಾಯಿದ್ದೀನಿ ಬೆಳಗ್ಗೆ. ನಿನ್ನೆ ಗೋಡನ್ಗೆ ಹೋಗಿದ್ದೆ, ಬರಬೇಕಾದ್ರೆ ಹಾಗೆ ಗೆಣಸು ತೊಗೊಂಬಂದಿದ್ದೆ. ನಮ್ಮ ಕಡೆಲಿ ನಾವು ಗೆಣಸು ಅಂತಲೇ ಅನ್ನೋದು. ತೊಗೊಂಬಂದಿದ್ದೆ, ಅದು ಬೇಯೋದಕ್ಕೆ ಇಡ್ತಿದ್ದೀನಿ. ಒಂದು ಐದರಿಂದ ಆರು ವಿಷಲ್ ಹಾಕಿಸ್ಕೋಬೇಕು, ಗಟ್ಟಿ ಇರುತ್ತಲ್ವಾ. ಹಾಗೆ ಸ್ವೀಟ್, ನಾವೇನಾದ್ರು ಸ್ವೀಟ್ ತಿಂದ್ವಿ ಅಂದರೆ ಅದಕ್ಕೆ ಸೈಡ್ಸ್ ಅನ್ನ ಸಾಂಬಾರಂತೂ ಇರಲೇಬೇಕು, ಆಗಲೇ ಊಟ ಕಂಪ್ಲೀಟ್ ಆಗೋದು. ಹಾಗೆ ಇವಾಗ ರೈಸಿಗೆ ಕೂಡ ಇಡ್ತಿದ್ದೀನಿ. ಮತ್ತು ಗೆಣಸು ತಿನ್ನೋದಕ್ಕೆ ಹಾಗೆ ಹಸಿದು ತಿನ್ಬೋದು, ಹಾಗೆ ಬೇಯಿಸಿ ತಿಂದರೆ ಅದು ಕಾಯಲ್ಲಿ ಬೇಕಾಗುತ್ತೆ. ಈಗ ಬೆಲ್ಲದ ಪಾಕ ರೆಡಿ ಮಾಡ್ಕೊಳ್ತಿದ್ದೀನಿ. ಕಾಯಲ್ಲಿ ಮಾಡ್ಕೊಳ್ಳೋದಕ್ಕೆ ಕಾಯಿ ರುಬ್ಬಿಟ್ಕೊಂಡ್ಬಿಟ್ಟು ಬೆಲ್ಲದ ಪಾಕನ ರೆಡಿ ಮಾಡಿಕೊಂಡ್ರೆ ಆಯಿತು. ಗೆಣಸುಗಡ್ಡೆಯನ್ನು ತಿನ್ನೋದ್ರಿಂದ ಸಿಹಿ ಸಿಹಿ ಗೆಣಸಲ್ಲಿ ಪೋಷಕಾಂಶಗಳ ಕೊರತೆ ಇರಲ್ಲ. ಇದನ್ನು ತಿಂದರೆ ದೇಹಕ್ಕೆ vitamin A, vitamin C, potassium, fibre ಅಂತ ಪೋಷಕಾಂಶಗಳು ನಮ್ಮ ಬಾಡಿಗೆ ಸಿಗುತ್ತೆ. ಹಾಗೆ ಹಸಿ ತಿನ್ನೋದಕ್ಕಿಂತ ಬೇಯಿಸಿ ತಿನ್ನೋದು ಒಳ್ಳೆಯದು. ಇದು ಕಣ್ಣುಗಳ ದೃಷ್ಟಿಗೂ ಕೂಡ ಒಳ್ಳೆಯದು. ಇದರಲ್ಲಿ ನಾರಿನಾಂಶ ಹೆಚ್ಚಾಗಿರೋದ್ರಿಂದ ಕರುಳಿನ ಆರೋಗ್ಯವನ್ನು ಇದು ಕರುಳಿನ ಆರೋಗ್ಯನ ಕೂಡ ಕಾಪಾಡುತ್ತೆ. ಹೃದಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಗೆಣಸು ನಾವು ಆಲ್ಮೋಸ್ಟು ಹಸಿ ತಿಂದಿದ್ವಿ, ಬೇಯಿಸಿ ಕೂಡ ತಿಂತೀವಿ, ಹಸಿದು ಕೂಡ ತಿನ್ಬೋದು. ಪಾಕ ಕೂಡ ರೆಡಿ ಆಯಿತು. ಹಾಗೆ ಗೆಣಸು ಕೂಡ ಬೇಯಿಸ್ಕೊಂಡಿದ್ದೆ, ಒಂದು ಐದು ಆರು ವಿಷಲ್ ಹಾಕಿಸ್ಕೊಂಡಿದ್ದೆ. ಅದು ಸಿಪ್ಪೆ ತೆಗೆದುಬಿಟ್ಟು ಆ ಕಾಯಲ್ಲಿ ಹಾಕ್ಕೊಂಡು ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ವಿಚಾರದ ಜೊತೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ವೀಡಿಯೋಸ್ ನೋಡಿ. ಹಾಗೆ ನೀವು ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಎಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ನವರಾತ್ರಿ ಹಬ್ಬನ ಖುಷಿಯಾಗಿ ಆಚರಣೆ ಮಾಡಿ.